ಹಾಯ್ ಗೆಳೆಯರೇ, ನನ್ನ ಹೆಸರು ಮಾಲಾ. ನನಗೆ ಮದುವೆಯಾಗಿ ಸುಮಾರು ಹಲವು ವರ್ಷಗಳು ಕಳೆದಿದ್ದು ನಮಗೆ ಒಬ್ಬ ಮುದ್ದಾದ ಮಗಳು ಇದ್ದಾಳೆ. ಅವಳ ಹೆಸರು ರಾಧಿಕಾ. ನನ್ನ ಗಂಡ ಕಶ ದುಬೈನಲ್ಲಿ ಕೆಲಸ ಮಾಡುತ್ತಿದ್ದು ಅವರು ಅಲ್ಲಿಗೆ ಹೋಗಿ ಎರಡು ವರ್ಷಗಳೇ ಕಳೆದಿವೆ. ಆತ ಸದಾ ಕೆಲಸದಲ್ಲಿ ಬ್ಯುಸಿಯಾಗಿದ್ದು ಚೆನ್ನಾಗಿ ಸಂಪಾದನೆ ಮಾಡಬೇಕು ಎನ್ನುವುದು ಅವನ ಉದ್ದೇಶವಾಗಿತ್ತು. ನಾನು ಬೇಡ ಬೇಡ ಎಂದು ಹೇಳಿದರೂ ಅವರು ಅಲ್ಲಿಗೆ ಹೋಗಿದ್ದರು. ನಾನು ನನ್ನ ಮಗಳು ಅಪಾರ್ಟ್ಮೆಂಟ್ನಲ್ಲಿ ಇದ್ದೆವು. ಅವರು ಹೋದ ಬಳಿಕ ನನ್ನ ಜೀವನ ಒಂಟಿಯಾಗಿತ್ತು. ಹೀಗಿದ್ದಾಗ ನನಗೆ ಪರಿಚಯವಾಗಿದ್ದೆ ಮನು ಎಂಬ ಹುಡುಗ. ಆ ದಿನ ನಮ್ಮ ಮನೆಯ ಫ್ಯಾನ್ ಕೆಟ್ಟು ಹೋದಾಗ ನಮ್ಮ ಅಪಾರ್ಟ್ಮೆಂಟ್ನಲ್ಲಿ ಎಲೆಕ್ಟ್ರಿಷಿಯನ್ ಆಗಿ ಕೆಲಸ ಮಾಡುವ ಹುಡುಗ ಮನು ಬಂದ. ಅವನ ಊರು ವಿಳಾಸ ಕೇಳಿದ ಮೇಲೆ ಅವನು ನಮ್ಮ ಊರಿನ ಕಡೆಯವನೇ ಎಂದು ಗೊತ್ತಾಗಿ ಖುಷಿಯಾಯಿತು. ಆತ ಅಪಾರ್ಟ್ಮೆಂಟ್ ಬಂದಾಗೊಮ್ಮೆ ನನ್ನ ಮನೆಗೆ ಬಂದು ಹೋಗುತ್ತಿದ್ದ. ಒಮ್ಮೊಮ್ಮೆ ಕೆಲಸ ಇಲ್ಲದಿದ್ದರೂ ಕೂಡ ಸುಮ್ಮನೆ ಬಂದು ಕುಳಿತು ಮಾತನಾಡುತ್ತಿದ್ದ. ಆದರೆ ಆತ ನನ್ನ ಜೊತೆಗೆ ಬದಲಾಗಿ ನನ್ನ ಮಗಳ ಜೊತೆಗೆ ಜಾಸ್ತಿ ಗೆಳೆತನ ಮಾಡಿಬಿಟ್ಟ. ನನಗೆ ಇದರಿಂದ ಸ್ವಲ್ಪ ಬೇಜಾರಾಯಿತು. ಏಕೆಂದರೆ ನನ್ನ ಗಂಡ ದುಬೈಗೆ ಹೋಗಿ ಎರಡು ವರ್ಷವಾಗಿತ್ತು. ಹೀಗಿದ್ದಾಗ ನನಗೆ ಯಾವುದೇ ಸುಖ ಸಿಕ್ಕಿರಲಿಲ್ಲ. ಎಷ್ಟೋ ಜನ ಪ್ರಯತ್ನ ಪಟ್ಟರೂ ನಾನು ಎಲ್ಲವನ್ನೂ ಎಲ್ಲವನ್ನೂ ತಡೆದುಕೊಂಡಿದ್ದೆ. ಆದರೆ ಏನು ಮಾಡುವುದು, ನನ್ನದು ಕೂಡ ಒಂದು ಜೀವ ಅಲ್ವಾ? ಹಾಗಾಗಿ ಕೊನೆಗೆ ಒಂದು ನಿರ್ಧಾರ ಮಾಡಿದೆ. ಮನು ನೋಡೋಕೆ ಸುಂದರವಾಗಿದ್ದು ಜಿಮ್ಗೆ ಕೂಡ ಹೋಗುತ್ತಿದ್ದರಿಂದ ಆತನೇ ಈ ಕೆಲಸಕ್ಕೆ ಸರಿಯಾದ ವ್ಯಕ್ತಿ ಎನ್ನಿಸಿತು. ಹಾಗಾಗಿ ಒಂದು ದಿನ ನಾನು ಮಗಳನ್ನು ಪಕ್ಕದ ಮನೆಯ ಆಂಟಿ ಜೊತೆಗೆ ಸಿನಿಮಾ ನೋಡಲು ಕಳುಹಿಸಿದ್ದೆ. ಆಮೇಲೆ ಮನೆಯಲ್ಲಿ ಸ್ವಲ್ಪ ಕೆಲಸ ಇದೆ ಎಂದು ಅವನನ್ನು ಮನೆಗೆ ಕರೆಸಿಕೊಂಡೆ. ಆದರೆ ಆತ ನನ್ನ ಮಗಳನ್ನು ಹುಡುಕಾಡುತ್ತಿದ್ದ. ಆಗ ನಾನು ಏನು ಹುಡುಕುತ್ತಾ ಇದ್ದೀಯಾ ಎಂದಾಗ ಅವನು ನನ್ನ ಮಗಳ ಬಗ್ಗೆ ಕೇಳಿದ. ಆಗ ನಾನು ಅವಳು ಹೊರಗೆ ಹೋಗಿದ್ದಾಳೆ ಎಂದು ಹೇಳಿದೆ. ಆಮೇಲೆ ನಾನೇ ಸ್ವಲ್ಪ ಧೈರ್ಯ ಮಾಡಿ, ಯಾಕೆ ನಿನಗೆ ಅವಳೇ ಬೇಕಾ? ನಿನಗೆ ಬೇಜಾರಾದರೆ ನಾನು ಇದೇನೇ ಅಲ್ವಾ? ನನ್ನ ಜೊತೆ ಕೂಡ ಎಂಜಾಯ್ ಮಾಡಬಹುದು ಎಂದು ಹೇಳಿದೆ. ನನ್ನ ಮಾತು ಅವನಿಗೆ ವಿಚಿತ್ರ ಎನಿಸಿತು. ಅವನು ಮಾತು ಬದಲಾಯಿಸಿ, ಏನೋ ಕೆಲಸ ಇದೆ ಅಂತ ಹೇಳಿದ್ರಿ, ಅದೇನು ಎಂದು ಕೇಳಿದ. ಆಗ ನಾನು ಏನಿಲ್ಲ, ನನಗೆ ಸ್ವಲ್ಪ ಬೆನ್ನು ನೋವುತ್ತಾ ಇದೆ, ಭುಜ ಸ್ವಲ್ಪ ಉಳುಕಿದಂತಾಗಿದೆ, ನನಗೆ ಸ್ವಲ್ಪ ಮುಲಾಮು ಹಚ್ಚಬೇಕು ಎಂದು ಹೇಳಿದೆ. ಅವನಿಗೆ ನನ್ನ ಮಾತಿನ ಅರ್ಥವಾಗಿ ಮುಗುಳು ನಗುತ್ತ ಸರಿ ನಡೀರಿ, ಒಳಗೆ ಹೋಗೋಣ ಎಂದು ಹೇಳಿದ. ಆದರೆ ಆತ ಮುಲಾಮು ಹಚ್ಚುವಾಗ ಇದನ್ನು ಹೀಗೆ ಬಿಡಬಾರದು ಎಂದು ನಿರ್ಧಾರ ಮಾಡಿ ಸೆರಗನ್ನು ಜಾರಿಸಿ ಅವನ ಕಣ್ಣಿಗೆ ತೋತಾಪುರಿ ಕಾಣಿಸುವ ಹಾಗೆ ಮಾಡಿದೆ. ಅವನು ಧರ್ಮ ಸಂಕಟಕ್ಕೆ ಸಿಲುಕಿದ್ದ. ಏನು ಮಾಡಬೇಕೆಂದು ತಿಳಿಯದೆ ಪೇಚಾಡುತ್ತಿದ್ದ. ಕೊನೆಗೆ ಸೌಂದರ್ಯದ ಮುಂದೆ ಅವನು ಸೋತುಬಿಟ್ಟ. ಕೊನೆಗೆ ನಾನು ಅವನು ಅಲ್ಲಿಯೇ ಸೇರಿ ಆ ಕೆಲಸ ಮಾಡಿದೆವು. ನಾನು ಅನೇಕ ವರ್ಷಗಳ ನಂತರ ಸುಖದ ಕೆಲಸವನ್ನು ಮಾಡಿದೆ. ಹೀಗೆ ನಾನು ಮತ್ತು ಮನು ಸೇರಿದ ಮೇಲೆ ನನಗೆ ಮೇಲಿಂದ ಮೇಲೆ ಬೇಕು ಎನ್ನಿಸತೊಡಗಿತ್ತು. ನನ್ನ ಮಗಳು ಕಾಲೇಜಿಗೆ ಹೋದಾಗ ನಾನು ಅವನಿಗೆ ಮನೆಗೆ ಬರುವಂತೆ ಹೇಳುತ್ತಿದ್ದೆ. ಅವನು ಕೂಡ ಓಡೋಡಿ ಬರುತ್ತಿದ್ದ. ಮೊದಮೊದಲಿಗೆ ಅವನು ಕೂಡ ಚೆನ್ನಾಗಿ ಸಹಾಯ ಮಾಡಿದ.
ಆದರೆ ದಿನಗಳೆಂದಂತೆ ಅವನಿಗೆ ಭಯ ಶುರುವಾಯಿತು ಎನ್ನಿಸುತ್ತೆ. ಅವನು ಮೊದಲಿನಿಂದಲೂ ನನ್ನ ಮಗಳ ಜೊತೆಗೆ ಒಡನಾಟ ಇದ್ದಿದ್ದರಿಂದ ಅವನು ನಿಧಾನವಾಗಿ ನನ್ನಿಂದ ದೂರವಾಗತೊಡಗಿದೆ. ಹೀಗಿದ್ದಾಗ ಒಂದು ದಿನ ನಾನು ಮನೆಯಲ್ಲಿ ಇದ್ದಾಗ ಮನೆಯ ಬಾಲ್ಕನಿಯಲ್ಲಿ ನಿಂತುಕೊಂಡು ಮಾತನಾಡುತ್ತಿದ್ದರು. ಆಗ ಅವನು ನನ್ನ ಮಗಳಿಗೆ ನಾನಂದ್ರೆ ಇಷ್ಟನಾ ಎಂದು ಕೇಳಿದ. ಆಗ ನಾನು ಏನಾಗುತ್ತೋ ಮುಂದೆ ಏನು ಚಡಪಡಿಸುತ್ತಾ ಇದ್ದೆ. ಆದರೆ ನನ್ನ ಮಗಳು ಆಗ ಹೌದು ಒಪ್ಪಿದಳು. ಆಗ ಅವನು ತಡ ಮಾಡದೆ ಆಕೆಗೆ ಅಲ್ಲಿಯೇ ಮದುವೆ ಆಗುತ್ತೀಯಾ ಎಂದು ಕೇಳಿಬಿಟ್ಟ. ನನ್ನ ಮಗಳು ಆದರೆ ಮನೆಯವರು ಒಪ್ಪುತ್ತಾರಾ ಎಂದಾಗ ಆತ ನಿನ್ನೊಪ್ಪುತ್ತಾರಾ ಎಂದಾಗ ಆತ ನಿನ್ನ ಅಮ್ಮನನ್ನು ನಾನು ಒಪ್ಪಿಸುತ್ತೇನೆ ಎಂದು ಬಿಟ್ಟ. ಅವನ ಮಾತು ಕೇಳಿ ನನ್ನ ಮನಸ್ಸು ಒಡೆದು ಚೂರಾಗಿತ್ತು. ಏಕೆಂದರೆ ಇಷ್ಟೆಲ್ಲ ಆದ ಮೇಲೆ ಅವನನ್ನು ಹೇಗೆ ನನ್ನ ಅಳಿಯ ಎಂದು ಸ್ವೀಕರಿಸಬೇಕು ಎಂದು ನನಗೆ ಎನ್ನಿಸತೊಡಗಿತ್ತು. ಆದರೆ ಅವನ ಆಲೋಚನೆ ಬೇರೆಯಾಗಿತ್ತು. ಮಗಳ ಜೊತೆ ಮದುವೆಯಾದರೆ ಒಂದೇ ಕಲ್ಲಿಗೆ ಎರಡು ಹಕ್ಕಿ ಹೊಡೆದ ಹಾಗೆ ಎನ್ನುವ ಉದ್ದೇಶ ಅವನಿಗೆ ಇತ್ತು. ಅದು ನನಗೆ ನುಂಗಲಾರದ ವಿಷಯವಾಗಿ ಬಿಟ್ಟಿತ್ತು. ಹೀಗೆ ಒಂದು ದಿನ ನನ್ನ ಮಗಳ ಹುಟ್ಟುಹಬ್ಬವಿದ್ದ ನಾವು ಮನೆಯವರು ಸೇರಿ ಮಾತ್ರ ಮಾಡುತ್ತಿದ್ದೆವು. ಆ ದಿನ ಅವನೇ ಬಂದು ಎಲ್ಲ ಸಿದ್ಧತೆ ಮಾಡಬೇಕಿತ್ತು. ಹೀಗಾಗಿ ಅವನು ಬೆಳಿಗ್ಗೆಯೇ ಬಂದಿದ್ದ. ನಾನು ಸ್ವಲ್ಪ ಹೊರಗೆ ಹೋಗುವ ನೆಪ ಮಾಡಿ ಹೊರಬರುವ ಮುಂಚೆ ಫೋನ್ ಕಾಲ್ ಕನೆಕ್ಟ್ ಮಾಡಿ ಒಂದು ಫೋನ್ ಅಲ್ಲೇ ಬಿಟ್ಟು ಬಂದೆ. ಅವರು ಏನು ಮಾತನಾಡಿಕೊಳ್ಳುತ್ತಾರೆ ಅದನ್ನು ಕೇಳುವುದು ನನ್ನ ಉದ್ದೇಶವಾಗಿತ್ತು. ನಾನು ಹೊರಗೆ ಹೋಗ್ತೀನಿ ಎಂದು ಹೇಳಿ ಕೆಳಗೆ ಬಂದು ನಿಂತಿದ್ದೆ. ಆಗ ಅವನು ನನ್ನ ಮಗಳಿಗೆ ಆ ದಿನ ಹೊಸ ಸೀರೆಯನ್ನು ತಂದಿದ್ದ. ಅವಳು ಅದನ್ನು ಉಟ್ಟುಕೊಂಡು ರೆಡಿಯಾಗಿ ಬಂದಳು. ಆಗ ಆಕೆ ಅವನಿಗೆ ನಿನಗೆ ಖುಷಿ ಆಯ್ತು ಅಲ್ವಾ ಎಂದು ಕೇಳಿದಳು. ಆಗ ಅವನು ಇಷ್ಟೇನಾ, ಏನು ಕೊಡಲ್ವಾ ಎಂದು ಕೇಳಿದ. ನನಗೆ ಅವನ ಮಾತು ಕೇಳಿ ನನಗೆ ಗಾಬರಿಯಾಯಿತು. ಆಗ ನನ್ನ ಮಗಳು ಏನು ಬೇಕು ಎಂದಳು. ಆತ ಸ್ವಲ್ಪವೂ ಹೆದರದೆ ನೀನೇ ಬೇಕು ಎಂದು ಅವಳಿಗೆ ಎಂದ. ಆಗ ನನ್ನ ಮಗಳು ಹಾಗೆ ಎಂದರೆ ಏನು, ಅದರರ್ಥ ಏನು ಎಂದಳು. ನನ್ನ ಮಗಳ ಬಗ್ಗೆ ನನಗೆ ಮಗಳ ಬಗ್ಗೆ ನನಗೆ ಹೆಮ್ಮೆಯಾಗುತ್ತಿತ್ತು. ಆಗ ಅವನು ನೇರವಾಗಿ ತನಗೆ ಅದು ಬೇಕು ಎಂದು ಬಿಟ್ಟ. ಆಗ ಅವಳು ಚಿ ಹೋಗು, ನೀನು ಏನೆಲ್ಲ ಮಾತನಾಡುತ್ತಿದ್ದೀಯಾ ಎಂದು ಹೇಳಿದಳು. ಆಗ ಅವನು ನಿನ್ನಿಷ್ಟ ಎಂದು ಹೇಳಿ ಹೋಗೋಕೆ ರೆಡಿಯಾದ. ಕೊನೆಗೆ ಆಕೆ ನಿಲ್ಲು ಎಂದು ಹೇಳಿದ್ದು ಮಾತ್ರ ನನಗೆ ಕೇಳಿತ್ತು. ಆಮೇಲೆ ಏನೂ ಕೇಳಲೇ ಇಲ್ಲ. ಇವರ ನಡುವೆ ಏನಾದ್ರೂ ಆಗಿತ್ತು ಎಂದು ಕೂಡಲೇ ಅಫ್ಟ್ ಹತ್ತೋಕೆ ಹೋದರೆ ಕರೆಂಟ್ ಹೋಗಿತ್ತು. ನಾನು ಮೆಟ್ಟಿಲು ಹತ್ತಿ ಒಂಬತ್ತನೇ ಮಹಡಿ ಹೋದರೆ ಅಷ್ಟೊತ್ತಿಗೆ ಅವರಿಬ್ಬರ ಆ ಕೆಲಸ ಮಾಡ್ತಾ ಇದ್ದರು. ನನ್ನ ಮಗಳು ಕೂಡಲೇ ನನ್ನ ನೋಡಿ ಗಾಬರಿಯಾಗಿ ತನ್ನಷ್ಟೇ ತನ್ನನ್ನು ಮುಚ್ಚಿಕೊಂಡಳು. ಆದರೆ ಮನು ಸುಮ್ಮನಿದ್ದ. ಕೊನೆಗೆ ನಾನು ಏನೋ ಆಗಿದ್ದು ಆಗಿ ಹೋಯಿತು, ಇದನ್ನು ಇಲ್ಲಿಗೆ ಬಿಟ್ಟು ಬಿಡಿ, ಯಾವ ಪ್ರೀತಿ ಪ್ರೇಮ ಏನು ಬೇಡ ಎಂದು ಹೇಳಿದೆ. ಆಗ ಅವನು ನನ್ನ ಜೊತೆಗೆ ಫೋನ್ ಮಾಡಿ ಆಮೇಲೆ ಮಾತನಾಡುತ್ತೇನೆ ಎಂದು ಹೇಳಿ ಹೋದ. ಇದಾದ ನಂತರ ಅವನು ನನಗೆ ಫೋನ್ ಮಾಡಿ ನಮ್ಮ ಮದುವೆ ಮಾಡದಿದ್ದರೆ ಹಿಂದೆ ನಡೆದ ಎಲ್ಲಾ ಘಟನೆಯನ್ನು ನನ್ನ ಗಂಡನಿಗೆ ಹೇಳ್ತೀನಿ ಎಂದು ಬೆದರಿಸಿದ. ನನಗೆ ಅವನ ಮಾತು ಕೇಳಿ ಶಾಕ್ ಆಗಿ ಒಂದು ಕ್ಷಣ ನಾನು ಮಾಡಿದ ತಪ್ಪು ನನ್ನನ್ನು ಎಂಥ ಪರಿಸ್ಥಿತಿಗೆ ತಂದು ಕೊಟ್ಟಿತು ಅಂತ ನಾನು ಈಗಲೂ ಕೊರಗುತ್ತಿದ್ದೇನೆ. ಫ್ರೆಂಡ್ಸ್, ಕತೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.